Hello friends, welcome back to my channel. ಪಿಂಚಣಿ ಹಣ ಪಡಿತಾ ಇರುವಂತವರಿಗೆ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್. ಜನವರಿ ತಿಂಗಳ ಪೆನ್ಷನ್ ಹಣ ಕೂಡ ಬಿಡುಗಡೆ ಆಗಿದೆ. ಇವತ್ತು ನಿಮ್ಮ ಖಾತೆಗಳಿಗೆ ಪೆನ್ಷನ್ ಹಣ ಕೂಡ ಬಂದಿದೆ. ಇದನ್ನ ಬರೀ ಮಾತಲ್ಲೇ ಹೇಳೋದಿಲ್ಲ, ವಿತ್ ಪ್ರೂಫ್ ನಾನು ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಜೊತೆಗೆ ಹಣ ಬಂದಿರೋ ಸ್ಕ್ರೀನ್ ಶಾಟು ಮತ್ತೆ ಯಾವ ತಿಂಗಳು ಹಣ ಬಂದಿದೆ ಎಲ್ಲಾನು ಕೂಡ ಕಾಲ್ ರೆಕಾರ್ಡ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಶನ್ ಇರೋದಿಲ್ಲ. ಮತ್ತೆ ಯಾವ ಯಾವ ಪಿಂಚಣಿ ಅಮೌಂಟ್ ಇವತ್ತು ಕ್ರೆಡಿಟ್ ಆಗಿದೆ, ಮನಸ್ವಿನಿ ಯೋಜನೆ ಬಂದಿದ್ಯಾ, ವೃದ್ಧಾಪ್ಯ ವೇತನ ಬಂದಿದ್ಯಾ, ಅಥವಾ ಅಂಗವಿಕಲ ಪಿಂಚಣಿ ಹಣ ಬಂದಿದ್ಯಾ, ಸಂಧ್ಯಾ ಸುರಕ್ಷೆ ಯೋಜನೆ ಬಂದಿದ್ಯಾ, ಮನಸ್ವಿನಿದ್ ಬಂದಿದ್ಯಾ, ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. A to Z information ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ರೆಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತವ್ರೆಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಾನು ಕೊಡೋ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆಗಿತ್ತು ಅಂದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಕೊಟ್ರೆ ನಂಗೆ ನೆಕ್ಸ್ಟ್ ವಿಡಿಯೋ ಮಾಡ್ಲಿಕ್ಕೆ ನಿಜವಾಗ್ಲೂ ಇನ್ಸ್ಪಿರೇಷನ್ ಸಿಗುತ್ತೆ. ನೋಡಿ, ಡಿಸೆಂಬರ್ ತಿಂಗಳದ್ದು ಪೆನ್ಷನ್ ಅಮೌಂಟ್ ಪೆಂಡಿಂಗ್ ಇತ್ತು. ಕೆಲವರಿಗೆ ನವೆಂಬರ್ ಮಂತ್ ಅಮೌಂಟ್ ಕೂಡ ಪೆಂಡಿಂಗ್ ಇತ್ತು. ನನ್ನ ಪ್ರೀವಿಯಸ್ ವಿಡಿಯೋಗಳಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ಸಂಕ್ರಾಂತಿ ಹಬ್ಬಕ್ಕೆ ಪೆನ್ಷನ್ ಅಮೌಂಟ್ ಏನಿತ್ತು ಅದು ಎಲ್ಲರಿಗೂ ಕೂಡ ಬಿಡುಗಡೆ ಆಯ್ತು. ಒಂದ್ 3-4 ಡೇಸ್ ಟೈಮ್ ತಗೊಂತು, ಆಮೇಲೆ ಎಲ್ರಿಗೂ ಕೂಡ ಪೆನ್ಷನ್ ಅಮೌಂಟು ಬಂತು. ಕೆಲವರಿಗೆ 2 ತಿಂಗಳು ಬಂತು, ನವೆಂಬರ್ ಮಂತ್ ಯಾರಿಗೆ ಬಂದಿರ್ಲಿಲ್ವೋ ಅಂತವರಿಗೆ. ಜೊತೆಗೆ ಈಗ ಡಿಸೆಂಬರ್ ಮಂತ್ದು ಕೂಡ ಸರ್ಕಾರದ ಕಡೆಯಿಂದ ಕ್ರೆಡಿಟ್ ಆಗಿತ್ತು. ಅದು ಡಿಸೆಂಬರ್ ತಿಂಗಳದ್ದು ಯಾವಾಗ ಬಂತು ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ, ಅಂದ್ರೆ ಜನವರಿ 15ನೇ ತಾರೀಕು ಬಂದಿತ್ತು. ಈಗ ಜನವರಿ ತಿಂಗಳು ಪೆನ್ಷನ್ ಅಮೌಂಟ್ ಯಾವಾಗ ಕೊಡ್ತಾರೆ ಅಂತ ನೀವು ತುಂಬಾ ದಿನದಿಂದ ಕಾಯ್ತಾ ಇದ್ರಿ. ಅದಕ್ಕೂ ಕೂಡ ಫೈನಲ್ ಆಗಿ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ನ ಕೊಟ್ಟಿದೆ. ಜನವರಿ ತಿಂಗಳ ಪೆನ್ಷನ್ ಅಮೌಂಟ್ ಇವತ್ತಿಂದಾನೇ ಬಿಡುಗಡೆ ಆಗಿದೆ. 20ನೇ ತಾರೀಕು ಇವತ್ತು ಪೆನ್ಷನ್ ಅಮೌಂಟ್ ಕ್ರೆಡಿಟ್ ಆಗಿದೆ. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇವತ್ತು ಅಮೌಂಟ್ ಬಂದಿರುವಂತದ್ದು. ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ. ಯಾವ ಪೆನ್ಷನ್ ಅಮೌಂಟ್ ಬಂದಿದೆ ಅಂದ್ರೆ, ಮೊದಲನೇದಾಗಿ ನಿಮ್ಗೆ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಬರುವಂತದ್ದು ಕೂಡ ಬಂದಿದೆ, ಮನಸ್ವಿನಿ ಯೋಜನೆದು ಬಂದಿದೆ, ವಿಧವೆಯರ ಪಿಂಚಣಿ ಅಮೌಂಟ್ ಕೂಡ ಬಂದಿದೆ, ಇಂದಿರಾ ಗಾಂಧಿ ಪೆನ್ಷನ್ ಅಮೌಂಟ್ 800 ರೂಪಾಯಿ ಕೊಡ್ತಾರಲ್ವಾ 65 ವರ್ಷ ಮೇಲ್ಪಟ್ಟವ್ರಿಗೆ, ಅದು ಕೂಡ ಕ್ರೆಡಿಟ್ ಆಗಿದೆ. ಒಟ್ನಲ್ಲಿ ಎಲ್ಲಾ ರೀತಿಯ ಪೆನ್ಷನ್ ಅಮೌಂಟ್ಗಳು ಕೂಡ ಕ್ರೆಡಿಟ್ ಆಗ್ತಾ ಇದೆ ಅಂತ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಇದು ಬರೀ ಮಾತಲ್ಲಿ ಹೇಳ್ತಾ ಇದೀನ, ಏನಾದ್ರು ಪ್ರೂಫ್ ಇರ್ಬೇಕಲ್ವಾ ನಿಮ್ಗೆ. ಇವತ್ತು ಮಾತಾಡಿರೋ ಕಾಲ್ ರೆಕಾರ್ಡ್ ಕೂಡ ಹಾಕ್ತೀನಿ. ನಾನು ಬೇರೆ ಏನೋ ವಿಷಯಕ್ಕೋಸ್ಕರ ಪೋಸ್ಟ್ ಆಫೀಸ್ಗೆ ಕಾಲ್ ಮಾಡಿದ್ದೆ.
ನಾನು ಇವತ್ತು ಬೇರೆ ಯಾವುದೋ ಪರ್ಪಸ್ಗೋಸ್ಕರ ಪೋಸ್ಟ್ ಆಫೀಸ್ಗೆ ಕಾಲ್ ಮಾಡಿದ್ದೆ. ಹಾಗೆ ಪಿಂಚಣಿ ವಿಚಾರ ಕೂಡ ಬಂತು. ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಕೇಳಿಸ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ.
ಅಣ್ಣ
ಅಲ್ಲ, ಲಾಸ್ಟ್ ಮಂತ್ ಯಾರಿಗೂ ಹಾಕಿರ್ಲಿಲ್ಲ ಅಮೌಂಟು.
ಹೌದು, ಇದು ಡಿಸೆಂಬರ್ ತಿಂಗಳದು.
ಡಿಸೆಂಬರ್ ಎಲ್ಲೂ ಹಾಕಿಲ್ಲ, ಇಡೀ ಕರ್ನಾಟಕ ಪೂರ್ತಿ ಹಾಕಿರ್ಲಿಲ್ಲ.
ಹಾ
ಜನವರಿ ಒಂದೇ ಸಲ ಡಬಲ್ ಹಾಕ್ತೀವಿ ಅಂತ ಹೇಳಿದ್ರು. ಫಸ್ಟ್ ಒಂದ್ ಹಾಕಿದ್ರು, ಬಟ್ ಈಗ ಸ್ವಲ್ಪ ಅರ್ಜೆಂಟ್ ಬಂದೈತೆ. ಇವತ್ತು ನಾಳೆ ಬಂದ್ ಬರುತ್ತೆ.
ಅಣ್ಣ, ಇವತ್ತು ಬಂದಿರೋದು ಡಿಸೆಂಬರ್ ತಿಂಗಳದ ಅಥವಾ ಜನವರಿ ತಿಂಗಳದ?
ಅರ್ಧ ನೋಡಿ, ಎರಡು ಒಟ್ಟಿಗೆ ಡೇಟ್ ಬಂದೈತೆ. ಒಬ್ರದ್ದು 15ಕ್ಕೆ ಒಂದ್ಸಲ ಬಂದೈತೆ, 20ಕ್ಕೆ ಒಂದ್ಸಲ ಬಂದೈತೆ.
ಹಾ
ಡಿಸೆಂಬರ್ ಜನವರಿ ಎರಡು ಆಯ್ತು ನೋಡಿ.
ಅಲ್ಲ, ಇವಾಗ ನನಗೆ ಅರ್ಥನೇ ಆಗ್ಲಿಲ್ಲ. ನವೆಂಬರ್ ತಿಂಗಳದ್ ನಮ್ ತಾತ ಪೆಂಡಿಂಗ್ ಇದೆ ಅಂತಿದ್ರು,
ಇಲ್ಲ ಇಲ್ಲ, ಡಿಸೆಂಬರ್ ಪೆಂಡಿಂಗ್ ಇದೆ.
ಡಿಸೆಂಬರ್ ಮಾತ್ರನಾ?
ನವೆಂಬರ್ ಕರೆಕ್ಟ್, ಅವರು ನವೆಂಬರ್ಗೂ ಕರೆಕ್ಟ್ ಬಂದಿತ್ತು.
ಹಾ
ಡಿಸೆಂಬರ್ ಜನವರಿ 2 ತಿಂಗಳಲ್ವಾ, 2 ತಿಂಗಳಲ್ಲಿ ಇವತ್ತು ನೋಡಿ 15ಕ್ಕೆ ಒಂದ್ಸಲ ಹಾಕವ್ರೆ, 20ಕ್ಕೆ ಒಂದ್ಸಲ.
ಹಾ
ಇವತ್ತು ಅರ್ಧ ಜನಕ್ಕೆ ಬಂದೈತೆ. ಇವತ್ತು ನಾಳೆಯಲ್ಲಿ ಮತ್ತೆ ಮಿಕ್ಕಿದವರೆಲ್ಲ ಹಾಕ್ತಾರೆ.
ಅಣ್ಣ, ಈಗ ಪಿಂಚಣಿ ಅಮೌಂಟು ಅವತ್ತಿನ ತಿಂಗಳದ್ ಅವತ್ತೇ ಹಾಕ್ತಾರಾ, ಇಲ್ಲ ಈ ಜನವರಿದು ಫೆಬ್ರವರಿಲಿ ಹಾಕ್ತಾರಾ?
ಇಲ್ಲ ಇಲ್ಲ ಇಲ್ಲ, ಅವತ್ತಿಂದ ಅವತ್ತೇ ಹಾಕ್ತಾರೆ. ಆ ತಿಂಗಳದ ಆ ತಿಂಗಳದೆ.
ಈ ಮಂತ್ ಮಾತ್ರ ಹಾಕಿರ್ಲಿಲ್ಲ, ಲಾಸ್ಟ್ ಮಂತ್ ಡಿಸೆಂಬರ್ದು.
ಹಾ.
ನೋಡಿ, ಅದ್ ಹಾಕಿ ನೋಡಿ ಮೊನ್ನೆ ಡಿಸೆಂಬರ್ದು, ಇವಾಗ ನೋಡಿ ಜನವರಿದ್ ಹಾಕೋರೆ.
ಸರಿ ಅಣ್ಣ, ಆಯ್ತು, ಹೆಲ್ಪ್ ಆಯ್ತು, thanks.
ಯಾವ್ದೇ ಕಾರಣಕ್ಕೆ ಈ ತಿಂಗಳು ನೆಕ್ಸ್ಟ್ ತಿಂಗಳು ಹಾಕಲ್ಲ, ಫಸ್ಟ್ ಟೈಮ್ ಈ ತರ ಆಗಿರೋದು ಅದು.
ಹಾ, ಸರಿ ಸರಿ. ನಾನು ಏನ್ ಅನ್ಕೊಂಡಿದ್ದೆ ಅಂದ್ರೆ ಹಾ.
ಲಾಸ್ಟ್ 2-3 years back ಒಂದ್ಸಲ ಹಿಂಗಾಗಿತ್ತು. ಒಂದ್ ಮಂತ್ ಇಂದ ಡಬಲ್ ಹಾಕಿದ್ರು, ಒಂದ್ ಮಂತ್ ಹಾಕಿರ್ಲಿಲ್ಲ.
ಹಾ.
ಅದ್ ಬಿಟ್ರೆ ಇವಾಗ ಈ ತರ ಆಗಿದೆ.
ಸರಿ ಅಣ್ಣ, ಆಯ್ತು, thanks ಅಣ್ಣ, thank you so much.
ಹಾ ಸರಿ ಸರಿ.
ಬರೀ ಕಾಲ್ ರೆಕಾರ್ಡ್ ಹಾಕಿ ಇವತ್ತು ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ ನಾನು ಹೇಳೋದಿಲ್ಲ. ಇವತ್ತು ಅಮೌಂಟ್ ಬಂದಿರೋದಕ್ಕೆ ಸ್ಕ್ರೀನ್ ಶಾಟ್ ವಿತ್ ಪ್ರೂಫೇ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ವಿಡಿಯೋನ ನೋಡಿ ದಯವಿಟ್ಟು, ಅದು ಹಂಬಲ್ ರಿಕ್ವೆಸ್ಟ್. ಮತ್ತೆ ಈ ರೆಕಾರ್ಡ್ ಪ್ರಕಾರ ಅವ್ರು ಹೇಳಿದ್ದು ನನಗೆ ಡಿಸೆಂಬರ್ ತಿಂಗಳ ಅಮೌಂಟ್ ಏನಿದೆ ಅದು ಸರ್ಕಾರದ ಕಡೆನೇ ಹೋಲ್ಡ್ ಮಾಡಿದ್ರು, ಕರ್ನಾಟಕದಲ್ಲಿ ಯಾರಿಗೂ ಹಾಕಿರ್ಲಿಲ್ಲ. ಅದಾದ್ಮೇಲೆ ಅದನ್ನ ಜನವರಿ ತಿಂಗಳಲ್ಲಿ ಡಬಲ್ ಹಾಕ್ತಿವಿ, ಡಿಸೆಂಬರ್ದು ಮತ್ತೆ ಜನವರಿದು ಎರಡು ಹಾಕ್ತಿವಿ ಅಂತ ಹೇಳಿದ್ರು. ಸಂಕ್ರಾಂತಿ ಹಬ್ಬಕ್ಕೆ 15ನೇ ತಾರೀಕು ಡಿಸೆಂಬರ್ ಪೆಂಡಿಂಗ್ ಅಮೌಂಟ್ ನ ಹಾಕಿದ್ದಾರೆ. ಇನ್ನು ಈ ತಿಂಗ್ಳು ಬರ್ಬೇಕಿತ್ತಲ್ವಾ, ಅದನ್ನ ಇವತ್ತಿಂದ ಕ್ರೆಡಿಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರ ಪ್ರಕಾರ, ಅವ್ರು ಹೇಳಿದ ಪ್ರಕಾರ, ಅವರು ಪೋಸ್ಟ್ ಆಫೀಸಲ್ಲೇ ವರ್ಕ್ ಮಾಡೋದಲ್ವಾ, ಈ ತರ ಯಾವ ವರ್ಷನೂ ಆಗಿರ್ಲಿಲ್ವಂತೆ. ಅಂದ್ರೆ ಜನವರಿ ತಿಂಗಳು ಅಮೌಂಟು ಜನವರಿಲೇ ಹಾಕ್ತಾರೆ, ಡಿಸೆಂಬರ್ ತಿಂಗಳು ಅಮೌಂಟು ಡಿಸೆಂಬರ್ ಅಲ್ಲೇ ಹಾಕ್ತಾರೆ. 3 ವರ್ಷದ ಹಿಂದೆ ಈ ರೀತಿ ಆಗಿತ್ತು. ಅಂದ್ರೆ ಒಂದ್ ಮಂತ್ ಅಮೌಂಟ್ ಲೇಟ್ ಆಗಿ ಬಂತು. ಬಟ್ ಈ ಸಲ ಅದ್ ಬಿಟ್ರೆ ಈ ಸಲ ಈ ರೀತಿ ಆಗಿರೋದು. ಈ ತಿಂಗಳು ಅಮೌಂಟ್ನ ಕೂಡ ಈಗಾಗಲೇ ಕ್ರೆಡಿಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಇದು ನನಗೆ ಸಿಕ್ಕಿರುವಂತ ಇನ್ಫಾರ್ಮೇಶನ್ ವಿತ್ ಪ್ರೂಫ್ ತಿಳಿಸ್ಕೊಟ್ಟಿದ್ದೀನಿ. ಈಗ ಅಮೌಂಟ್ ಬಂದಿರೋ ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ. ನೋಡಿ, ಇದು ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಪೆನ್ಷನ್ ಅಮೌಂಟು ಕ್ರೆಡಿಟ್ ಆಗಿರೋದು. ಸಂಜೆ 4:16ಕ್ಕೆ ಅಮೌಂಟು ಕ್ರೆಡಿಟ್ ಆಗಿದೆ. ಡೇಟ್ ನೋಡ್ಬಿಡಿ, ಇದೇ ಇಂಪಾರ್ಟೆಂಟು, 21/1/2025. ಮತ್ತೆ 1200 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಇದರಲ್ಲಿ ಯಾರ್ದೋ ಅಕೌಂಟ್ ನಂಬರಿಂದನೋ ಅಥವಾ ಯಾರ್ದೋ ಮೊಬೈಲ್ ನಂಬರಿಂದನೋ ಅಮೌಂಟ್ ಬಂದಿರೋದಲ್ಲ, DBT ಮುಖಾಂತರ ಅಮೌಂಟು ಕ್ರೆಡಿಟ್ ಆಗಿರೋದು 1200 ರೂಪಾಯಿ. ವಿತ್ ಪ್ರೂಫ್ ನಾನು ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತೆ ವಿಡಿಯೋ ನೋಡ್ತೀರಾ ಯಾರಿಗೆ ಇನ್ನೂ ಅಮೌಂಟ್ ಬಂದಿಲ್ಲ ಅಂದರೆ ಒಂದು 2-3 ಡೇಸಲ್ಲಿ ಬರುತ್ತೆ ಅಂತ ಹೇಳಿದರೆ ವೆಯ್ಟ್ ಮಾಡಿ, ನಿಮಗೆ ಅಮೌಂಟು ಬರುತ್ತೆ. ಇನ್ನು ನನಗೆ ಡಿಸೆಂಬರ್ ತಿಂಗಳು ಅಮೌಂಟೇ ಬಂದಿಲ್ಲ ಅಂದರೆ ಡಿಸೆಂಬರ್ ಪ್ಲಸ್ ಜನವರಿ ಎರಡು ಸೇರಿ ನಿಮಗೆ 2 ತಿಂಗಳು ಅಮೌಂಟು ಒಟ್ಟಿಗೆ ಹಾಕ್ತಾರಂತೆ. ಅಂದರೆ ತಾಲೂಕು ಆಫೀಸಲ್ಲಿ ಯಾರೋ ವರ್ಕ್ ಮಾಡೋರು ಹೇಳಿದಾರಂತೆ. ಸರ್ಕಾರ ಏನು ಹೇಳಿದೆ ಅಂದರೆ 2 ತಿಂಗಳು ಅಮೌಂಟ್ನ ಒಟ್ಟಿಗೆ ಜನವರಿಲಿ ಡಬಲ್ ಹಾಕ್ತೀವಿ ಅಂತ. ಸೊ ಬಂದಿಲ್ಲದೆ ಇದ್ದವ್ರಿಗೆ 2 ತಿಂಗಳು ಅಮೌಂಟು ಒಟ್ಟಿಗೆ ಕ್ರೆಡಿಟ್ ಆಗುತ್ತೆ. ನಮಗೆ ಡಿಸೆಂಬರ್ ಬಂದಿದೆ ಅಂದರೆ ಜನವರಿ ತಿಂಗಳದ್ದು ಇನ್ನು 2-3 ದಿನದಲ್ಲಿ ಕ್ರೆಡಿಟ್ ಆಗುತ್ತೆ. ಇದು ಪೆನ್ಷನ್ ಅಮೌಂಟ್ ಬಗ್ಗೆ ನನಗೆ ಸಿಕ್ಕಿರೋ ಇನ್ಫಾರ್ಮೇಷನ್. ಮತ್ತು ನನಗೆ ಸ್ಕ್ರೀನ್ಶಾಟ್ ಕಳ್ಸೋರು ಇನ್ನೊಂದು ಸ್ವಲ್ಪ ಜನ ಇದ್ದರು, ಅಂದರೆ ಅವ್ರು ಯಾರೋ ಆನ್ಲೈನಲ್ಲಿ ಇರಲಿಲ್ಲ, ಜೊತೆಗೆ ಸ್ವಲ್ಪ ಎಲ್ಲೋ ಹೊರಗಡೆ ಹೋಗಿದ್ರು. ಬಟ್ ಏನಿದೆ, ಒಂದು ಸ್ಕ್ರೀನ್ಶಾಟ್ ಹಾಕಿದ್ರು ಕೂಡ ಇನ್ಫಾರ್ಮೇಷನ್ ಅಲ್ವಾ, ಅದು ವಿತ್ ಪ್ರೂಫೇ ಅಲ್ವಾ. ನಾಳೆ ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ಇನ್ಫಾರ್ಮೇಷನ್ ಸಿಕ್ತು ಅಂದರೆ ಅಥವಾ ಪ್ರೂಫ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋ ನೋಡ್ತೀರಾ ಯಾರಿಗಾರು ಅಮೌಂಟ್ ಕ್ರೆಡಿಟ್ ಆಗಿತ್ತು ಇವತ್ತು ಬಂದಿತ್ತು ಅಂದರೆ ದಯವಿಟ್ಟು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಕಮೆಂಟು ತುಂಬಾ ಹೆಲ್ಪ್ ಆಗುತ್ತೆ, ಬೇರೆ ಯಾರಿಗೂ ಒಂದು ಒಳ್ಳೆ ಯೂಸ್ಫುಲ್ ಇನ್ಫಾರ್ಮೇಷನ್ ತಿಳಿಸೋದಕ್ಕೆ ಸಹಾಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching friends.